Know what? Random video. Let's start the year and just natural. three sixty-five chapter opens. I'm so sorry. Hello ಎಲ್ರಿಗೂ, welcome back to Raksha Rakshitha YouTube channel.
We've been waiting for so long. We've been waiting for this time to begin. We ain't getting any older. I kinda feel a little younger.
ಎಲ್ಲ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಸೊ ಆಲ್ಮೋಸ್ಟ್ ಒಂದ್ ತ್ರೀ ಮಂತ್ಸ್ ಮೇಲೆ ಆಗಿತ್ತು ನಾನು ವಿಡಿಯೋ ಮಾಡಿ. ಆ, ಸ್ವಲ್ಪ ಲಾಂಗ್ ಗ್ಯಾಪೇ ತಗೊಂಡ್ಬಿಟ್ಟಿದ್ದೀನಿ ಹೇಳ್ಬೇಕಂತ ಅಂದ್ರೆ. ಎನಿವೇಸ್, ನಾನು ಮತ್ತೆ ಬಂದಿದ್ದೀನಿ. I am back. So ಇನ್ಮೇಲೆ ನಾವು ಕಂಟಿನ್ಯೂಸ್ ಆಗಿ ವಿಡಿಯೋಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಗೊತ್ತಿಲ್ಲ ನಾನು ಹೆಂಗ್ ಕಾಣಿಸ್ತಿದ್ದೀನಿ ವಿಡಿಯೋದಲ್ಲಿ ಅಂತ. I am just natural. ನಾನು ಈಗ ತಾನೇ ಎದ್ದಿದ್ದೀನಿ. ರ್ಯಾಂಡಮ್ ವಿಡಿಯೋ ಇದು ಆಕ್ಚುಲಿ ನಾನು ಮಾಡ್ತಾ ಇರೋದು. Hope you guys will enjoy this video. Watch the video till the end. So ಬೆಳಗ್ಗೆ ಬೇಗ ಎದ್ದಿದ್ರಿಂದ ಮಲಗ್ಬಿಟ್ಟಿದ್ದೆ ನಾನು. ಎದ್ಬಿಟ್ಟು ಹಿಂಗೆ I was like, I thought like, shit, ನನಗೆ ನೋಟಿಫಿಕೇಶನ್ ಬಂತು YouTube ಅಲ್ಲಿ, "You have completed one year, so it's your channel birthday" ಅಂತ ಬಂತು. I was like, "Oh yeah, ನಾನು ಜಾನ್ ಫಸ್ಟೇ ಅಲ್ವಾ ನನ್ನ YouTube ಚಾನೆಲ್ನ ನಾನು ಸ್ಟಾರ್ಟ್ ಮಾಡಿದ್ದು" ಅಂತ. ಆಮೇಲೆಲ್ಲ ಫುಲ್ ಓಪನ್ ಮಾಡಿದೆ. I am so happy. ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ, ನನ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಎಲ್ರಿಗೂ thank you, thank you so much. ಇವತ್ತು ಹೊಸ ವರ್ಷ, ಸೊ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Wish you happy new year. So ಹೊಸ ವರ್ಷ ಅಫ್ಕೋರ್ಸ್ ಎಲ್ರಿಗೂ ಒಂದು ಹೊಸತನ ತಂದ್ಕೊಡ್ಲಿ. ಏನೆಲ್ಲ ನೀವು ಅನ್ಕೊಂಡಿದ್ದೀರಾ ಎಲ್ಲ ಆಗ್ಲಿ. ಸೊ ನಾನು ಬೆಳಗ್ಗೆಯಿಂದ ಏನೇನಪ್ಪ ಮಾಡಿದೆ ಅನ್ನೋದು ಒಂದು ಶಾರ್ಟ್ ಆಗಿ ಹೇಳ್ಬೇಕಂತ ಅಂದ್ರೆ, ಇವತ್ತು ಬೆಳಗ್ಗೆ ಬೇಗ ಎದ್ದೆ. ಆಕ್ಚುಲಿ ಸಿಕ್ಸ್ಗೆಲ್ಲ ಎದ್ಬಿಟ್ಟಿದ್ದೆ. ಆ, ಎದ್ದು ಪೂಜೆ ಎಲ್ಲ ಮಾಡಿ, ಹಾ, ಪೂಜೆ ಅಂದ ತಕ್ಷಣ ನೆನಪಾಯ್ತು. ಸೊ you know what, ಇವತ್ತು ಥರ್ಸ್ಡೇ. ಸೊ ನಾನ್ ಇಷ್ಟಪಡುವಂತ ರಾಯರ ದಿನಾನೇ ಹೊಸ ವರ್ಷನ welcome ಮಾಡ್ತಾ ಇದ್ದೀನಿ. I am so happy. So ನಂತರ ಯಾರೆಲ್ಲ ರಾಯರ್ ಭಕ್ತೆ ಆಗಿರ್ತೀರಾ ಅಥವಾ ಭಕ್ತರಾಗಿರ್ತೀರಾ, ಎಲ್ರಿಗೂನು ಆ ರಾಯರು ಒಳ್ಳೇದ್ ಮಾಡ್ಲಿ. ನನ್ಗಂತೂ ತುಂಬಾ ಖುಷಿ ಆಗ್ತಿದೆ ಥರ್ಸ್ಡೇನೆ New year ಬಂದಿರೋದು. ಅಂಡ್ ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ, ಥರ್ಸ್ಡೇನೆ ಈ ವರ್ಷ ಎಂಡ್ ಆಗೋದು ಕೂಡ. ಸೊ ಲಿಟ್ರಲಿ ನನ್ಗೆ ಹೆಂಗಿದೆ ಅಂತಂದ್ರೆ, ಯಾವ ತರ ಫೀಲ್ ಇದೆ ಅಂತಂದ್ರೆ, ಫುಲ್ ಲೈಕ್ ಈ ವರ್ಷ ಲಿಟ್ರಲಿ ನನ್ಗೆ ರಾಯರೇ ಆ, ಏನೋ ಫುಲ್ ಲೀಡ್ ಮಾಡ್ತಾರೆ ಈ ವರ್ಷ ಪೂರ ಅಂತ ನಂಗೆ ಫುಲ್ ಅನ್ಸುತ್ತೆ. ಯಾಕಂದ್ರೆ this is literally ನಂಗೆ ಒಂಥರ ಬ್ಲೆಸ್ಡ್ ಅನ್ನೋ ತರ ಫೀಲ್ ಆಗ್ತಾ ಇದೆ. ಸೊ ಬೆಳಗ್ಗೆ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡಿ, ಬೆಳಗ್ಗೆನೆ ಹೋಗಿ ಟೆಂಪಲ್ಗೆಲ್ಲ ಹೋಗಿ ಮುಗಿಸ್ಕೊಂಡ್ ಬಂದ್ಬಿಟ್ಟೆ. ಸೊ ನಾನ್ ಜಾಸ್ತಿ ಡ್ರ್ಯಾಗ್ ಮಾಡಕ್ ಹೋಗಲ್ಲ. ನಾನು ಇವಾಗ ಏನಪ್ಪಾ ಮಾಡ್ತಿದೀನಿ ಅಂತ ಅಂದ್ರೆ, ಒಂದು ಸ್ಯಾರಿನ ವೇರ್ ಮಾಡ್ತಾ ಇದ್ದೀನಿ. ಆ ಸ್ಯಾರಿ ಯಾವ್ದಪ್ಪ ಅಂತ ಅಂದ್ರೆ, I will show you. So ಇದು ಒಂದ್ ಸ್ಯಾರಿ ಅಂದ್ರೆ ಇದು you can I don't know ನಿಮ್ಗೆ ಹೆಂಗ್ ಕಾಣಿಸ್ತಿದೆ ಸ್ಯಾರಿ ಅಂತ. ಸೊ ಒಂಥರ ಇದು ಶೈನಿಂಗ್ ಸ್ಯಾರಿ ಆಯ್ತಾ, ಶೈನಿಂಗ್ ಫುಲ್ ಡಬಲ್ ಶೇಡ್ ಬರುತ್ತೆ ಸ್ಯಾರಿ. ಸೊ ಇದನ್ನ ನಾನು ಹಾಕೊಂತಾ ಇದ್ದೀನಿ ಇವಾಗ. ಇದನ್ನ ಹಾಕೊಂಡು ಇದ್ರ ಮೇಲೆ ಬ್ಲೌಸ್ ಯಾವ್ದು ಹಾಕೋತಿದೀನಿ ಗೊತ್ತಾ? ಈ ಒಂದು ಬ್ಲೌಸ್ ಹಾಕೋತಿದ್ದೀನಿ. ಈ ಬ್ಲೌಸ್ ಬಂದು ಲೈಕ್ ಈ ತರ ಬೋ ಇದೆ. Can you see this bows? ಅದನ್ನ ಹಾಕೊಂಡ ಕ್ಲಿಯರ್ ಆಗಿ ಕಾಣಿಸುತ್ತೆ. ಸೊ ಈ ಬೋ ಇರುವಂತ ಬ್ಲೌಸ್ ಮೇಲೆ ಈ ಒಂದು ಸ್ಯಾರಿನ ವೇರ್ ಮಾಡ್ತಾ ಇದ್ದೀನಿ. ಸೊ ಫಟಾಫಟ್ ಅಂತ ವೇರ್ ಮಾಡ್ಕೊಂಡ್ ಬರ್ತೀನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. So let's wear the saree. So ಇದೇ ಸೀರೆ ನಾನು ಇವಾಗ ಹಾಕೊಂಡಿರೋದು ಈಚೆ ಹೋಗ್ಲಿಕ್ಕೆ. ಸಖತ್ತಾಗಿ ಅನ್ಸುತ್ತೆ ನನ್ಗಂತೂ. ಫುಲ್ ಹೆಂಗಿದೆ ಅಂದ್ರೆ ಬಾಡಿ ಹಗಿಂಗ್ ಇದೆ ಈ ಸೀರೆ, ಫುಲ್ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಹೊಸ ವರ್ಷಕ್ಕೆ ಫಸ್ಟ್ ಔಟ್ಫಿಟ್ ಗೆಟಪ್ ಇದು. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. ಆ ನೀವು ನೋಡ್ತಿದ್ದೀರಾ ಎಲ್ಲ ಫುಲ್ ನಾನು ಮೇಕಪ್ ಎಲ್ಲ ಮಾಡ್ಕೊಂಡಿದ್ದೀನಿ, ಕಾಜಲ್ ಹಾಕಿದ್ದೀನಿ, ಲಿಪ್ಸ್ಟಿಕ್ ಹಾಕಿದ್ದೀನಿ ಅಂಡ್ ಒಂದು ಬೇಸಿಕ್ ಫೌಂಡೇಶನ್ ಹಾಕಿದ್ದೀನಿ ಅಷ್ಟೇ. So I am done with the makeup. Simple ಆಗಿರೋಣ ಅಂತ ಸಿಂಪಲ್ ಆಗಿ ಇಟ್ಕೊಂಡಿದ್ದೀನಿ ಲುಕ್. ಇವಾಗ ಇಯರಿಂಗ್ಸ್ ನ ಹಾಕೊಂತಾ ಇದ್ದೀನಿ. ಸೊ ಈ earrings I will show you. So ಇದನ್ನ ಹಾಕೊಳ್ಳೋಣ, ಹಾಗೆ ಈ ಒಂದು ಬ್ರಾಸ್ಲೆಟ್ ಹಾಕೊಳ್ಳೋಣ, ಹಾಗೆ ಈ ಒಂದು ವಾಚ್ ಹಾಕೊಳ್ಳೋಣ. ಸೊ ಇಷ್ಟು ಹಾಕೊಳ್ಳೋಣ. ಇವಾಗ ನನ್ನ ಕೂದಲನ್ನ ಹಿಂಗೆ ಫ್ರೀ ಬಿಡ್ತಾ ಇದ್ದೀನಿ, ಅಂದ್ರೆ ಸ್ವಲ್ಪ ಸ್ಟ್ರೈಟ್ ಇದೆ, ಸ್ವಲ್ಪ ಕರ್ಲಿ ಇದೆ. ಸೊ ಹಿಂಗೆ ಇರ್ಲಿ, ಚೆನ್ನಾಗಿರತ್ತೆ ಅಂತ ಇದೇ ತರ ಬಿಡ್ತಾ ಇದ್ದೀನಿ ಹೇರ್ಸ್ ನ. ನೋಡಿ, ನಾನು ಹೇಳ್ದೆ ಅಲ್ವಾ ಬೋ, ಸೊ ಇದೇ ಬೋ ಅದು ಕ್ಯೂಟ್ ಆಗಿದೆ ಅಲ್ವಾ, ಚೆನ್ನಾಗಿ ಕಾಣಿಸ್ತದೆ. ಸೊ ಎಷ್ಟೋ ಜನ ನನ್ಗೆ ಈ ಒಂದು ಬ್ಲೌಸಿಗೆ ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ, ಕ್ಯೂಟ್ ಅಂತ. ಸೊ ಇವಾಗ ಇಯರಿಂಗ್ಸ್ ಹಾಕೊಳ್ಳೋಣ. ಸೊ ಹೊಸ ವರ್ಷ ಎಲ್ಲ ಹೇಗ್ ಸೆಲೆಬ್ರೇಟ್ ಮಾಡಿದ್ರಿ? ಆ ನನ್ನ ಒಂದು ಶಾರ್ಟ್ ಸ್ಟೋರಿ ಹೇಳ್ತೀನಿ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಏನಿದೆ, ಟೂ ತೌಸಂಡ್ ಟ್ವೆಂಟಿ ಫೈವ್ ಹೆಂಗಿತ್ತು ನನಗೆ ಟ್ವೆಂಟಿ ಟ್ವೆಂಟಿ ಫೈವ್ ಅಂತ ಇನ್ ಒನ್ ವರ್ಡಲ್ಲಿ ಹೇಳ್ಬೇಕಂತ ಅಂದ್ರೆ, whatever I have dreamed, whatever the goals may be, or whatever the things which I uh, dreamed of to accomplish in twenty twenty-five, I think almost all ನಾನು ಅಚೀವ್ ಮಾಡಿದ್ದೀನಿ. ಫುಲ್ ಅಂತ ಹೇಳಕ್ ಹೋಗಲ್ಲ, because complete ಆಗಿ ಮಾಡೋಕ್ಕಾಗಿ, ಅಂದ್ರೆ complete in the sense one twenty percent ನನ್ನ ಕೈ ಅಕಂಪ್ಲಿಷ್ ಮಾಡೋಕ್ಕಾಗಿಲ್ಲ, but eighty percent I have done it. So ನಾನೇನ್ ಮಾಡಿದೆ ಅಂತ ಅಂದ್ರೆ, ಡಿಸೆಂಬರ್ ಡಿಸೆಂಬರ್ ತರ್ಟಿ ಫಸ್ಟ್ ಅಂದ್ರೆ ಡೇ ಎಸ್ಟರ್ಡೇ ನಾನು ಏನ್ ಮಾಡಿದೆ ಅಂದ್ರೆ, ಫಸ್ಟು ಆ ಗ್ರ್ಯಾಟಿಟ್ಯೂಡ್ನ ತೋರಿಸ್ದೆ. ಆ ಗ್ರ್ಯಾಟಿಟ್ಯೂಡ್ನ ಹೇಳಿದೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ನನಗೆ ಏನೆಲ್ಲ ಆಯ್ತು ಎಲ್ಲದಕ್ಕೂ ಆ ನಾನು ತುಂಬಾ ಸ್ಟ್ರಾಂಗ್ ಆಗಿ ನಾನು ದೇವ್ರನ್ನ ನಂಬೋದ್ರಿಂದ, so I am so grateful for whatever happened in twenty twenty five. ಅದು ನಿಮ್ಗೆ ಹೇಗಾಗುತ್ತೆ ಗೊತ್ತಾ? ಸೊ ಇವಾಗ ಅನ್ಕೊಂಡಿದ್ ಎಲ್ಲಾರ್ ಲೈಫಲ್ಲೂ ಆಗಲ್ಲ ಅಷ್ಟು ಈಸಿ ಆಗಿ ಅಂತ ಹೇಳ್ತಾರೆ. ಸೊ ಅನ್ಕೊಂಡಿದ್ ಹಾಗೆ ಆಗ್ಬೇಕು ಅಂತ ಏನಾದ್ರು ಅಂದ್ರೆ ಅದಕ್ ನಾವ್ ಎಫರ್ಟ್ಸ್ ಹಾಕ್ಲೇಬೇಕು. ಸೊ ಆ ಎಫರ್ಟ್ಸ್ ನ ನೀವು ಹಾಕಕ್ಕೆ ನಿಮ್ ಜೊತೆ ಒಂದು ಸಪೋರ್ಟ್ ಅಂತ ಇರ್ಬೇಕು. ಅದು ನಿಮ್ ಪೇರೆಂಟ್ಸೇ ಆಗಿರ್ಬೋದು ಅಥವಾ ಅಫ್ಕೋರ್ಸ್ ನನ್ ನಾನ್ ನನ್ನನ್ನ ಕೇಳೋದಾದ್ರೆ ದೇವ್ರ ಸಪೋರ್ಟನ್ನು ಬೇಕಾಗುತ್ತೆ, ದೇವ್ರ ಪುಷ್ ಬೇಕಾಗುತ್ತೆ ನಿಮ್ಮನ್ನ ನಿಮ್ಮ ಗುರಿಗಳ ಕಡೆಗೆ ಕರ್ಕೊಂಡು ಹೋಗ್ಬೇಕು ಅನ್ನೋದ್ರಲ್ಲಿ. So I personally believe in God too much. Like whatever ನನ್ನ ಲೈಫಲ್ಲಿ ಆಗುತ್ತೆ, ಅದನ್ನೆಲ್ಲದಕ್ಕೂ ನನ್ನ ದೇವರೇ ಕಾರಣ ಅಂತ I believe. So last year ಅಲ್ಲಿ ನನ್ಗೆ ಏನೇನೆಲ್ಲ ಆಯ್ತು ಅಕಂಪ್ಲಿಷ್, ಅದನ್ನ ನಾನು ಇನ್ಸ್ಟಾಗ್ರಾಮ್ ಅಲ್ಲೂ ಹಾಕಿದೀನಿ, YouTube ಅಲ್ಲೂ ಕೂಡ ವಿಡಿಯೋ ಇದೆ. ಲೈಕ್ ನಾನು ಲ್ಯಾಂಡ್ ತಗೊಂಡಿದ್ದಿರ್ಬೋದು, YouTube ಚಾನೆಲ್ ಓಪನ್ ಮಾಡಿದಿರ್ಬೋದು, and learning about myself, exploring myself in different fields. Like recent ಆಗಿ ನಾನು ಒಂದು ಸೀರಿಯಲ್ ಮಾಡಿದೆ, I mean to say ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದೆ, ಅಂಡ್ ಆಲ್ಸೋ ನಾನು ಶಾರ್ಟ್ ಫಿಲಮ್ ಮಾಡಿದ್ದೀನಿ. ಅಂಡ್ ಒಂಥರ ಹೇಗೆ ಗೊತ್ತಾ, ಏನೇನೆಲ್ಲ ನಾನು ಅನ್ಕೊಂಡಿದ್ದೆ, ಲೈಕ್ ಮ್ಯಾನಿಫೆಸ್ಟ್ ಮಾಡಿದ್ದೆ ಟೂ ತೌಸಂಡ್ ಟ್ವೆಂಟಿ ಫೋರ್ ನೈಟಲ್ಲಿ ನಾನು ಏನು ಮ್ಯಾನಿಫೆಸ್ಟ್ ಮಾಡಿದ್ದೆ, ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಅದು ಆಲ್ಮೋಸ್ಟ್ ಆಲ್ ಎಲ್ಲ ಮಾಡಿದ್ದೀನಿ. And same thing I did in twenty twenty six. First ನೋಡಿ ಓಲೆ ಹೆಂಗ್ ಕಾಣಿಸ್ತಿದೆ ಅಂತ. ಸೊ ಕ್ಯೂಟ್, ಸಿಂಪಲ್ ಆಗಿರ್ಲಿ ಆರ್ನಮೆಂಟ್ಸ್ ಅಂತ ಸಿಂಪಲ್ ಆಗಿ ಹಾಕೊಂಡಿದ್ದೀನಿ. ಇವಾಗ ಒಂದು ಹ್ಯಾಂಡ್ ಆರ್ನಮೆಂಟ್ಸ್ ಹಾಕೊಂತೀನಿ. ಟ್ವೆಲ್ ಓ ಕ್ಲಾಕ್ ಕರೆಕ್ಟಾಗಿ ನಾನು ಏನು ಮಾಡಿದೆ ಅಂತ ಅಂದರೆ, ಒಂದು ಕಪ್ ಆಫ್ ವಾಟರ್ ತಗೊಂಡೆ. ಒಂದೊಂದೇ ಸಿಪ್ ಕುಡಿತಾ ಕುಡಿತಾ ನನ್ಗೆ ಏನೇನೆಲ್ಲ ಒಂದು ಈ ವರ್ಷ ಪೂರ ನನಗೆ ಏನೇನು ಆಗಬೇಕು ಅಂತ ಇದೆ ಅದನ್ನೆಲ್ಲಾನು ನಾನು ಮ್ಯಾನಿಫೆಸ್ಟ್ ಮಾಡಿದ್ದೀನಿ. ಎಕ್ಸ್ಕ್ಯೂಸ್ ಮೀ, ಅದೆಲ್ಲಾನು ಮ್ಯಾನಿಫೆಸ್ಟ್ ಮಾಡಿದ್ದೀನಿ. ಯಾವುದು ಅಂತ ಎಲ್ಲ ಹೇಳ್ಬಾರ್ದು. ಸೊ ಇದು ಒಂದು ನೆನ್ಪಿಟ್ಕೊಳ್ಳಿ, ನೀವು ಏನೇ ಮ್ಯಾನಿಫೆಸ್ಟ್ ಮಾಡಿದ್ರು ಕೂಡ ಕಂಪ್ಲೀಟ್ ಆಗಿ ಎಲ್ಲಾನು ಹೇಳ್ಬಿಡ್ಬಾರ್ದು. ಅಂಡ್ ಆಲ್ಸೋ Manifestation ಏನಪ್ಪಾ ಅಂತ ಅಂದ್ರೆ, ಹೇಗ್ ಮಾಡೋದು ಅಂತ ಅಂದ್ರೆ, ನೀವ್ ಏನೆಲ್ಲ ಒಂದು ಆಗ್ಬೇಕು ಅಂತ ನೀವು ಪ್ರೇ ಮಾಡ್ಕೋತೀರಾ ಅದೆಲ್ಲ ಆಲ್ರೆಡಿ ಆಗೋಗಿದೆ, ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇದೆ ಅದೆಲ್ಲ ಅಂತ ಅನ್ಕೊಂಡು ನೀವು ಪ್ರೇ ಮಾಡ್ಬೇಕು. ಸೊ ಅವಾಗ ನಿಮ್ಗೆ ಯೂನಿವರ್ಸ್ ಅಲೈನ್ ಆಗುತ್ತೆ ನಿಮ್ಮ ವಿಶಸ್ ಜೊತೆಗೆ, and it will come true ಅಂತ ಅಂದ್ಬಿಟ್ಟು ಒಂದು ಸ್ಟ್ರಾಂಗ್ ನಂಬಿಕೆ. ಎಲ್ಲ ಆಗಿದೆ. ಇವಾಗ ಆಲ್ಮೋಸ್ಟ್ ಎಲ್ಲ ಆರ್ನಮೆಂಟ್ಸ್ ನ ಹಾಕೊಂಡಿದ್ದೀನಿ. That's all for today's video. Just believe whatever happens in life, it happens for reason. So ಅಷ್ಟೇ, ಏನೆಲ್ಲ ಆಗುತ್ತೆ ಲೈಫಲ್ಲಿ ಅದಕ್ಕೆ ಯಾವ್ದಾದ್ರು ಒಂದು ರೀಸನ್ ಇರುತ್ತೆ, ನೀವು ಅದರಿಂದ ಏನೋ ಒಂದು ಕಲಿಯೋದಿರುತ್ತೆ, ಲೆಸನ್ ಇರುತ್ತೆ. ಸೊ ಅದಕ್ಕೋಸ್ಕರನೇ ನಿಮ್ ಲೈಫಲ್ಲಿ ಇನ್ಸಿಡೆಂಟ್ಸ್ಗಳಾಗುತ್ತೆ. ಯಾವೆಲ್ಲ ವಿಶಸ್ ನಿಮ್ದು ಕಂ I mean complete ಆಗಿಲ್ಲ ಅಥವಾ still you are struggling to accomplish your goals, so don't give up. ನಾನು ಇದನ್ನೇ ಹೇಳೋದು. ಸೊ ಒನ್ ನೈಟ್ ಸಡನ್ ಆಗಿ ಎಲ್ಲ ಆಗಲ್ಲ. So it will take time. So don't give up on your goals, don't give up on your desires. So trust in God, put efforts and ಇಷ್ಟು ಹೇಳ್ತಾ in this video. So thank you so much for watching this video. Once again ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. I am ready for going out. See you all in next video. Bye.